Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ mobile tech in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಚೆನ್ನಾಗಿರಲೇಬೇಕು ಸ್ನೇಹಿತರೆ. ಇವತ್ತು ನಾನು ಒಂದು ನಿಮಗೆ ಹೊಸ ಫ್ಯೂಚರ್ನ ತಿಳಿಸ್ಕೊಳ್ಳೋದಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಇನ್ನೂ ಯಾಕೆ ತಡ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಡಿಯೋನ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಇಂಪಾರ್ಟೆಂಟ್ ಫ್ಯೂಚರ್ಗಳು ಇನ್ನು ಮುಂದೆ ನಿಮ್ಮ ಮುಂದೆ ಬರ್ತಾನೇ ಇರುತ್ತೆ ಸ್ನೇಹಿತರೆ, ಇಂಟ್ರೆಸ್ಟಿಂಗ್ ಫ್ಯೂಚರ್ಗಳು. ಆ ಇಂಟ್ರೆಸ್ಟಿಂಗ್ ಫ್ಯೂಚರ್ಗಳು ನಿಮಗೆಲ್ಲ ಗೊತ್ತಾಗಬೇಕು ಅಂತ ಅನ್ನೋದಾದರೆ ಈ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ವೋ ಅವರೆಲ್ಲ ಲೈಕ್ ಮಾಡಿ ಸ್ನೇಹಿತರೆ. ನೀವು ಏನಾದ್ರು ಲೈಕು ಮತ್ತು ಶೇರು ಮತ್ತು ಏನಾದರೂ ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಇನ್ನಿಷ್ಟು ವೀಡಿಯೋಗಳನ್ನು ನಿಮಗೆ ಎಲ್ಲಿದ್ರೂ ತಲುಪಿಸ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವು ಯಾವುದು ಫ್ಯೂಚರ್ನ ಅಂತ ನೋಡೋದಕ್ಕಿಂತ ಮುಂಚೆ ಫ್ಯೂಚರ್ನ ಬೇಗ ಬೇಗ ಹೇಳ್ಬಿಡ್ತೀನಿ ಅದೇನು ಅಂತ. ಪ್ಲೇಸ್ಟೋರಲ್ಲಿ ಸ್ನೇಹಿತರೆ, ಪ್ಲೇಸ್ಟೋರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯೂಚರ್ ಅನ್ನೋದು ಬಂದಿದೆ. ಅದು ಏನಪ್ಪ ಅಂತ ಅನ್ನೋದಾದರೆ ask someone to pay. ಇದು ಒಂದು interesting feature. Ask someone to pay ಅಂದರೆ ಏನಪ್ಪ ಅಂತ ನೀವು ಅಂತಿರ್ಬೋದು. Ask someone to pay ಅಂತಂದರೆ ಏನು ಅಂತ ಅನ್ನೋದಾದರೆ, ನೀವೇನಾದರೂ ನಿಮ್ಮ ಹತ್ರ ಫೋನ್ಪೇ, ನಿಮ್ಮ ಹತ್ರ ದುಡ್ಡು ಇರೋದಿಲ್ಲ ಒಂದು ಸಲ ಏನಾದರೂ ನೀವು ಪ್ಲೇಸ್ಟೋರಲ್ಲಿ ಏನಾದರೂ ಖರೀದಿಸ್ತೀರಾ, purchase ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಫಾರ್ ಎಕ್ಸಾಂಪಲ್ ಬೇರೆದು ಯಾವುದನ್ನಾಗಲಿ ನೀವು ಆ್ಯಪ್ಗಳನ್ನ ನೀವು purchase ಮಾಡಬೇಕು ಅಂತ ಅನಿಸಿರುತ್ತೆ ನಿಮಗೆ. ಬಟ್ ನಿಮಗೆ purchase ಮಾಡುವಂಥ ಹಣ ನಿಮ್ಮ ಹತ್ರ ಇರೋದಿಲ್ಲ. ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಹಣ ಇದ್ದಾಗ purchase ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಸ್ನೇಹಿತರೆ. ಅಂಥ ಟೈಮ್ನಲ್ಲಿ ಆಫರ್ ಕೂಡ ನಡೀತಾ ಇರುತ್ತೆ, ಮತ್ತು ನಮ್ಮ ಹತ್ರ ಹಣ ಇದ್ಮೇಲೆ ಆಫರು ಅನ್ನೋದು ಮುಗಿದೋದ್ರೆ ಆಮೇಲೆ purchase ಮಾಡೋದಕ್ಕಾಗೋದಿಲ್ಲ. ಅದು ಯಾವ ರೇಟಿಗಿತ್ತೋ ಅದೇ ರೇಟಿಗೆ ನಾವು purchase ಮಾಡಬೇಕಾಗುತ್ತೆ. ಅದಕ್ಕಾಗಿ ಈ ಸಮಸ್ಯೆನ ಬಗೆಹರಿಸಿದ್ದಾರೆ ಸ್ನೇಹಿತರೆ Play Store ಅವರು. ಈ ಥರದ್ದೆಲ್ಲ ಸಮಸ್ಯೆ ಬರುತ್ತಂತ Play Store ಮತ್ತೊಂದು ಇತ್ತೀಚೆಗೆ ಹೊಸ ಫ್ಯೂಚರನ್ನ ಆ್ಯಡ್ ಮಾಡಿದ್ದಾರೆ ಸ್ನೇಹಿತರೆ. ಆ ಹೊಸ ಫ್ಯೂಚರು ಯಾವುದಂತ ಹೇಳಿದ್ರೆ ask someone to pay. ಅದು ಯಾವ ಥರ ವರ್ಕ್ ಆಗುತ್ತಂತ ಇಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ನಾನೇನು ಪ್ಲೇಸ್ಟೋರ್ಗೆ ಹೋಗಲ್ಲ, ನಾನು ಜಸ್ಟ್ ನಿಮಗೆ ಯಾವುದಾದ್ರೂ ನಾನು ಪ್ರೀಮಿಯಮ್ ತೊಗೋಬೇಕಾಗಿರುವಂಥ ಆ್ಯಪ್ನಲ್ಲಿ ಹೋಗ್ತೇನೆ ಸ್ನೇಹಿತರೆ. ನಾನೇನು ಪ್ರೀಮಿಯಮ್ ತೊಗೊಂಡಿಲ್ಲ, ನಿಮ್ಗೆ ತೋರಿಸೋದಕ್ಕೋಸ್ಕರ. ಅದಕ್ಕೆ ನಿಮ್ಗೆ ಇದು ಗೊತ್ತಾಗಲಿ, ಇದೊಂದು feature.
Back button. With reasons. Home button. Home screen page 2 of 2. One UI home.
Okay, ನಾನು ಯಾವುದೋ ಒಂದು ಈಗ ನಾನು ಹ್ಯಾಂಡ್ ಕ್ರಿಕೆಟ್ ಟೀಮ್ ಬ್ಯಾಟಲ್ ಆಡ್ತಿರೋದ್ರಿಂದ ಅದು ಪ್ರೀಮಿಯಮ್ ಮುಗಿದೋಗಿದೆ, ಮುಗಿದೋಗಿ ಭಾಳ ದಿನಗಳೇ ಆಯಿತು. ಅದಕ್ಕಾಗಿ ನಾನು
App screen page 3 of 4. Flipkart. One notification and pager.
Hand ಕ್ರಿಕೆಟ್ಗೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಈಗ ಹ್ಯಾಂಡ್ ಕ್ರಿಕೆಟ್ ಆ್ಯಪಲ್ಲಿ
Amazon. Zomato. Swiggy 1. Zephyr. Hindi talking battery. Hand cricket.
ನೀವು ನಿಮ್ಮ ಹತ್ರ ಅದನ್ನು ಪರ್ಚೇಸ್ ಮಾಡಬೇಕಾದ್ರೆ ನಿಮ್ಮ ಫ್ರೆಂಡ್ ಹತ್ರ ಆ ಲಿಂಕ್, ಒಂದು ಲಿಂಕ್ನ ಮೂಲಕ ನೀವು ಅವ್ರ ಹತ್ರ ಅಮೌಂಟ್ನ ಕೇಳ್ಬೋದು. ಇಷ್ಟು ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ ಅಂತ ಅವರಿಗೆ. ಅವರೇನಾದರೂ pay ಮಾಡಿದ್ರೆ ನಿಮ್ಮ ಇಮೇಲ್ ಐಡಿಗೆ ಆ ಒಂದು ಆ್ಯಪ್ ಅನ್ನೋದು ಪರ್ಚೇಸ್ ಆಗುತ್ತೆ ಸ್ನೇಹಿತರೆ. ಇಷ್ಟೇ ನಿಮಗೆ ಹೇಳ್ತಾ ಇರೋದು. ಬನ್ನಿ ಹಾಗಾದರೆ.
Hindi talk. Hand cricket.
Okay, ಇದನ್ನು ನಾನು ಓಪನ್ ಮಾಡ್ಕೊತೀನಿ ಮೊದಲು.
Hand cricket.
Okay, ನಾನು ಓಪನ್ ಮಾಡಿದ ತಕ್ಷಣ
Permission request. Hand cricket.
okay ಅದಿರಲಿ, ಶಾಪ್ಗೆ ಹೋಗ್ತಾ ಇದ್ದೇನೆ.
Shop button. Hand cricket. Shop. Restore purchases button. No plan. Subscribe to premium. Buy premium membership.
Buy premium membership next, ಇದ್ರ ಮೇಲೆ ನಾನು ಟ್ಯಾಪ್ ಮಾಡ್ತಾ ಇದ್ದೇನೆ.
Premium membership.
Okay, premium membership.
See gemstone benefits button.
Okay, ಇದೆಲ್ಲ ಇದೆ, ಜೆಮ್ ಸ್ಟೋನು ಇವೆಲ್ಲ ಇರ್ತವೆ ಸ್ನೇಹಿತರೆ, ಪ್ರೀಮಿಯಮ್ಮು ತೊಗೊಳ್ಳೋವಂಥದ್ದು.
30 days at 10 INR. 150 days at 50 INR. 365 days at 100 INR.
ನಿಮ್ಗೇನಾದರೂ ಈ ಹ್ಯಾಂಡ್ ಕ್ರಿಕೆಟ್ ಆ್ಯಪ್ ಬೇಕು ಅಂತ ಅನ್ನೋದಾದರೆ ನಮ್ಮ ಟೆಲಿಗ್ರಾಮ್ ಆ್ಯಪಲ್ಲಿ, ಸಾರಿ ಟೆಲಿಗ್ರಾಮಲ್ಲಿ ಆ್ಯಪು ಇದೆ, APK ಇದೆ, ಅದನ್ನು ಬೇಕಾದರೆ ಇನ್ಸ್ಟಾಲ್ ಮಾಡ್ಕೊಂಡು ಆಡಿ.
Star plans. See star benefits button. 30, 100, 300. Please read before purchase.
ನೋಡಿ ಸ್ನೇಹಿತರೆ,
365 days at 200 INR.
ನನಗೆ ಇಷ್ಟು ಪರ್ಚೇಸ್ ಮಾಡುವಂಥ ಅಮೌಂಟ್ ಬೇಕೀಗ. 365 gem stone plan, sorry star plan ನಾನು ಪರ್ಚೇಸ್ ಮಾಡಬೇಕು. ನನ್ನ ಹತ್ರ ಯಾವುದೇ ಪ್ರೀಮಿಯಮ್ ಇಲ್ಲದೆ ಇರೋ ಕಾರಣದಿಂದ ಈಗ ನನ್ನ ಹತ್ರ ಅಮೌಂಟ್ ಇಲ್ಲ ಅಂತ ತಿಳ್ಕೊಳ್ಳಿ. ನಾನೀಗ ಬೇರೆಯವ್ರ ಹತ್ರ ಈಗ ಅಮೌಂಟ್ ಕೇಳಬೇಕು. ಈಗ ನಾನು ನೋಡೋಣ, ಅದು
Please read before 365 days at 200 INR.
ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೇನೆ.
Google Play Store. Star. Google Play.
Okay
Star 300. Hand cricket. Team battles. Star 365 days.
Okay
Hand cricket. Team battles. 200.00.
ನೋಡಿ, 200 ಪಾಯಿಂಟ್ ಇದೆ, 200 rupees.
Quantity. Decrease quantity by 1. Button disabled.
ಇದೆಲ್ಲ ಬಿಟ್ಬಿಡಿ.
1. Increase quantity by 1. Play points bronze. Plus 40 points. UPI. Pay. Change payment method.
Okay, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕೀಗ. UPI ಇದೆ, ಇದ್ರ ಮೇಲೆ Payment method, change payment ಮೆಥಡಲ್ಲಿ ನಾವು ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಇಲ್ಲೊಂದು ಆಪ್ಷನ್ ಬರುತ್ತೆ, ಅದು ತೋರಿಸ್ತಾ ಹೋಗ್ತೀನಿ ನಿಮಗೆ.
In progress. Progress bar. Payment methods. Payment methods. Heading. Anjaneyan@gmail.com.
Okay,
UPI. Pay. Selected.
ಇದು ಸೆಲೆಕ್ಟ್
Indian Bank.
Axis. Indian Bank. Adakasisi. Indian Bank. Adoxy.
ಹಿಂಗೆ ಸ್ವೈಪ್ ಮಾಡ್ತಾ ಹೋಗಿ ನೀವು.
Google Play balance. 0.00. Insufficient balance.
Insufficient balance, ಯಾವುದೇ ರೀತಿ ಇದೆಲ್ಲ ಇಟ್ಟಿಲ್ಲ ನಾನು.
Indian Bank. Adox Bank. Inactive. Restore Google Pay. Add payment method to your Google account. Pay with UPI and more.
Okay.
Add credit or debit card. Add net banking. Redeem code. Ask someone else to pay.
ಹಾಂ, ನೋಡಿ ಸ್ನೇಹಿತರೆ, ಇದೇ ಫ್ಯೂಚರು ನಿಮಗೆ ತಿಳಿಸ್ಕೊಡ್ತಾ ಇರೋದು.
Redeem code.
ಕೇಳಿ.
Ask someone else to pay.
Ask someone else to pay, ಇದೇ ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರೋದು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ.
Ask someone else to pay for this item. Heading.
ಇದ್ರ ಬಗ್ಗೆ ನಾನು ಹೇಳಿದ್ದೀನಿ ಇದೇನು ಅಂತ.
Start 365 days.
Okay.
And cricket team battles.
Team battles.
200.00. The person paying needs to know your full email address.
ಹಾಂ, ನೋಡಿ ಸ್ನೇಹಿತರೆ.
They can see the item that you're purchasing and can request a refund. Link expires after 24 hours.
ನೋಡಿ, link expiring after 24 hours. ಇದು ನೀವೇನಾದರೂ ಅವ್ರ ಹತ್ರ ಈ ಲಿಂಕ್ ಮೂಲಕ ನೀವು ರಿಕ್ವೆಸ್ಟ್ ಕೇಳಿದರೆ ಅವ್ರು 24 ಅವರ್ಸ್ ಒಳಗಡೆ ನಿಮ್ಗೆ ಪರ್ಚೇಸ್ ಮಾಡಿ ಕೊಡಬೇಕು. ಇಲ್ಲ ಅಂತ ಅನ್ನೋದಾದರೆ ಈ ಲಿಂಕ್ ಎಕ್ಸ್ಪೈರ್ ಆಗುತ್ತೆ. ಮತ್ತು ನಾವು ಅದೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಇದೇ ಥರ ask someone to pay ಅಂತ ಕ್ಲಿಕ್ ಮಾಡಿ ಮತ್ತು ಲಿಂಕ್ನ ಕ್ರಿಯೇಟ್ ಮಾಡ್ಕೋಬೇಕು.
Share payment link button.
ನೋಡಿ, ಈಗ ಲಿಂಕ್ ಕ್ರಿಯೇಟ್ ಆಗಿದೆ. ಶೇರ್ ಪೇಮೆಂಟ್ ಲಿಂಕು ಇದೆ ಸ್ನೇಹಿತರೆ. ಶೇರ್ ಪೇಮೆಂಟ್ ಲಿಂಕ್ ಮೇಲೆ ನೀವೇನಾದರೂ
Link expired. Share payment link button.
Share payment link ಇದಿದೆ.
In progress. Progress bar.
ಹಾಂ, ನೋಡಿ, ಈಗ ನಿಮ್ಮ ಫ್ರೆಂಡ್ಸು ಯಾರಿಗಾದರೂ ಶೇರ್ ಪೇಮೆಂಟ್ ಲಿಂಕು ಇದ್ರ ಮೇಲೆ ನೀವು ಟ್ಯಾಪ್ ಮಾಡೋದ್ರ ಮೂಲಕ ನಿಮ್ಮ ಫ್ರೆಂಡ್ಸ್ ಹತ್ರ ನೀವು ಎಷ್ಟು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟನ್ನ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡಿ, ಯಾವ ಥರ ಲಿಂಕ್ ಬರುತ್ತೆ ಅಂತ.
Instagram. Chats.
ಒಂದು ನಿಮಿಷ.
Drive. Facebook. Instagram. Chats. Telegram. WhatsApp. Quick share. WhatsApp. Mobile ticket. Payment Telegram.
ಒಂದೇ ನಿಮಿಷ.
Mobile. What mobile. Payment. Susan Swain Telegram. Copy. Hi. I want to buy Star by 365 days for 200.00. Could you buy it for me through Google Play? Here's the payment link. https://play.app.goo.gl/tpqc671ggwqmpphx5.
ಈ ಥರ ಅನ್ನೋದು ಅವರಿಗೆ ಲಿಂಕ್ ಅನ್ನೋದು ಹೋಗುತ್ತೆ. ಈಗ ನಾನು ಕಳಿಸ್ತೀನಿ ಲಿಂಕು. ಕಳಿಸಿಬಿಟ್ಟು ಕೂಡ ನಿಮಗೆ ಆ ಲಿಂಕು ಕ್ಯಾನ್ಸಲ್ ಮಾಡೋದು ಕೂಡ ಹೇಳ್ಕೊಡ್ತೀನಿ ಸ್ನೇಹಿತರೆ, ಅದು ಯಾವ ಥರ ಹೇಳುತ್ತಂತ. ಓಕೆ.
Copy button.
Copy ಮಾಡಿ, ಅದು ನಿಮ್ಮ ಮಾಮೂಲಾಗಿ ಗೊತ್ತಿರುವಂಥದ್ದು ಕಾಪಿ ಮಾಡ್ಕೋಬೋದು.
Payment WhatsApp. Susan Swain. Payment WhatsApp. Susan Swain. Payment Telegram.
ನಾನು ಒಬ್ರಿಗೆ ಶೇರ್ ಮಾಡ್ತೀನಿ.
Mobile tech and WhatsApp. Quick share. WhatsApp. Telegram. WhatsApp.
Okay, ವಾಟ್ಸಪ್ನ select ಮಾಡಿದ್ದೇನೆ.
WhatsApp. Scan your fingerprint. Found 480 results. Unlock to use WhatsApp. WhatsApp. Found 480 results. Send to new group button. List. My status. My unlabeled settings. Frequently mobile tech in Kannada. Share. Unlabeled. All language stat. Detected. Recent chats. WhatsApp status groups. Unlabeled. New messages will disappear. Unlabeled. December 2nd protest. Unlabeled. Unlabeled. Modish group. Folded hands. Selected.
Okay, ಇವರಿಗೆ ನಾನು ಪೇಮೆಂಟ್ ಲಿಂಕ್ನ ಕಳಿಸ್ತೇನೆ.
One selected.
ನಾನು ಇವ್ರ ಹತ್ರ Amount ಅನ್ನೋದು ರಿಕ್ವೆಸ್ಟ್ ಕೇಳ್ತೀನಿ ಸ್ನೇಹಿತರೆ.
Unlabeled image. Unlabeled image. Unlabeled new message. Unlabeled WhatsApp. Recent chats. All language. Unlabeled mobile tech. Frequently settings. Button. My status list. Search. New group. One select back button. Send button. WhatsApp. Attach button. I. Emoji button. I. I want to buy star by 365 days for 200.00. Could you buy it for me through Google Play? Here's the payment link. HTTP. Attach button. Send.
Okay,
10:44 a.m. And list.
ಈಗ ಸೆಂಡ್ ಮಾಡಿದ್ದೀವಿ. ಅವರೇನಾದರೂ purchase ಮಾಡಿದರೆ ನಮಗಿಲ್ಲಿ ನೋಟಿಫಿಕೇಷನ್ ಮೂಲಕ ಇಮೇಲ್ಗೆ ಬರುತ್ತೆ ಸ್ನೇಹಿತರೆ.
Voice call. Voice call. Voice call. Play button. I. Forward to button. I. I want to buy star by 365 days for 200.00.
ಹಾಂ, ಇಲ್ಲಿ
Could you buy it for me through Google Play? Here's the payment link. https://play.app.go.g forward star HTTP emoji but HTTPS star 365 days and cricket team battles play.app.go.gl.
ಈ ಥರ ಲಿಂಕ್ ಅನ್ನೋದು ಹೋಗುತ್ತೆ ಸ್ನೇಹಿತರೆ. ಈ ಲಿಂಕ್ ಮೇಲೆ ಅವರು ಕ್ಲಿಕ್ ಮಾಡಿ ನಮ್ಮ ರಿಕ್ವೆಸ್ಟ್ನ ಅವರು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಇದು ಪರ್ಚೇಸ್ ಆಗುತ್ತೆ ಸ್ನೇಹಿತರೆ, ಇಲ್ಲ ಅಂತಂದರೆ ಆಗೋದಿಲ್ಲ. ನೆಕ್ಸ್ಟ್ ನೋಡೋಣ.
Back button.
Back ಬರ್ತಾಯಿದ್ದೀನಿ,
Scan your fingerprint. Unlock to use WhatsApp. WhatsApp.
ಒಂದು ನಿಮಿಷ, Back ಬಂದೆ ನಾನು.
Back button. Premium membership. See gemstone. 30 days at 10. Back button. Hand cricket.
ಈಗ ನಾವು ಪರ್ಚೇಸ್ ಮಾಡಿ ಈಗ ಈ ಥರ ask someone to pay ಅಂತ ಆಪ್ಷನ್ ಬಗ್ಗೆ ನಾವು ಈಗ ತಿಳ್ಕೊಂಡ್ವಿ. ಇದೇ ಥರ ಯಾವ ಥರ ಅವ್ರ ಹತ್ರ ಅಮೌಂಟನ್ನು ರಿಕ್ವೆಸ್ಟ್ ಮಾಡೋದು ಅಂತ ತಿಳ್ಕೊಂಡ್ವಿ. ಈಗ ನಮಗೆ ರಿಕ್ವೆಸ್ಟ್ ಬೇಡವಾ, ನಾವು ಅಮೌಂಟ್ ಇದ್ದಾಗ ಮಾತ್ರ ಪರ್ಚೇಸ್ ಮಾಡ್ತೀವಿ ಅಂತ ಅನ್ನೋದಾದರೆ ಅದನ್ನು ಕ್ಯಾನ್ಸಲ್ ಮಾಡೋದು ಯಾವ ಥರ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
Back.
Back ಬರ್ತಾಯಿದ್ದೀನಿ.
Don't press back during pending transaction. Hand cricket.
ಹಾಂ ನೋಡಿ, don't press back pending transaction ಅಂತ ಹೇಳ್ತಾ ಇದೆ.
Don't press back during. Don't press back during pending transaction. Hand cricket. Don't press back during pending. Game booster button.
ನೋಡಿ, ನಾನು ಇನ್ನೂ ಪರ್ಚೇಸ್ ಅವರು ಇನ್ನೂ ರಿಕ್ವೆಸ್ಟು ಎಕ್ಸೆಪ್ಟ್ ಮಾಡಿಲ್ಲ, ಅದಕ್ಕೆ ನಾನು ಹೋಮ್ ಬರ್ತಾಯಿದ್ದೀನಿ.
Back button. Game booster button. Screenshot. Recents. Home button. Home screen page 2 of 2. 1 UI home.
Okay, home ಬರೋಣ. ನಾವು ಕ್ಯಾನ್ಸಲ್ ಮಾಡೋಣ ಅದನ್ನು, ಲಿಂಕ್ನ.
App screen page 3 of 4. Flipper.
Cancel ಮಾಡೋದಕ್ಕೆ ಪ್ಲೇಸ್ಟೋರ್ಗೆ ಹೋಗ್ಬೇಕು ಸ್ನೇಹಿತರೆ.
Page 2 of 4. Video 5 notifications. Page 1 of 4. Notes. His music. Calculator. Settings. Clock. Gallery. Camera. Messages. 23 Phone. Netflix. Face Store. Members. Play Store.
Okay, ಪ್ಲೇಸ್ಟೋರಲ್ಲಿ budget and history ಅಂತ ಒಂದು ಆಪ್ಷನಲ್ಲಿ ನಾವು ಹೋಗಬೇಕು.
Play Store. Show notifications. 79 play point. Signed in as Anjaneya.
Okay, payments and Subscription ಅಂತ ಇರುತ್ತಲ್ಲ, ಅದರೊಳಗೂ ನೋಡಬೇಕು ಹಂಗೆ.
Account and settings. Signed in as Anjaneya. Change profile. Manage your Google. Play points. Manage apps. Notification. Payments and subscriptions. 4 of 7. Play Protect. 5 of. Library. 6 of 7. Play Pass. 7.
ಒಂದು ನಿಮಿಷ, ಒಂದು ನಿಮಿಷ.
Library. Play Protect. Payments and subscriptions.
Okay, ಇದರೊಳಗೆ ಹೋಗಬೇಕು.
Play Store.
Payments and subscription.
Navigate up button. Subscription. Budget and history. 3 of 4.
ಹಾಂ, ಬಜೆಟ್ ಆ್ಯಂಡ್ ಹಿಸ್ಟ್ರಿ ಇದಿದೆ ಸ್ನೇಹಿತರೆ.
Subscription. Budget and history.
3 of 4.
ಇದರೊಳಗೆ ನಾವು ಹೋಗ್ಬೇಕು.
Budget and history out of list.
ಒಂದು ವೇಳೆ ಅವರು ಅವ್ರ ಹತ್ರ ನಿಮಗೆ ಪರ್ಚೇಸ್ ಮಾಡೋದು ಬೇಕಾಗಿಲ್ಲ ಅಂತ ಅನ್ನೋದಾದರೆ ನೀವು ಇದನ್ನು
Navigate up button. Total 0. Total that you spent in November. Navigate up button. Total that you 0.
Okay, ಇದೆಲ್ಲ ಇರುತ್ತೆ.
Your budget only applies to this account and you can change it at any time. Set budget button.
ಇದೆಲ್ಲ ಇರಲಿ.
November 2 of 29. Star 365 days 200.00. Purchase request sent. Pending 3 of 29.
ಹಾಂ, ನೋಡಿ, purchase request send ಮಾಡಿದ್ದೀವಿ ಈಗ. ಆದರೆ ಅದಿನ್ನೂ ಪೆಂಡಿಂಗಲ್ಲೇ ಇದೆ. ಇನ್ನೂ ಅನ್ನೋದು ಅವರು ರಿಕ್ವೆಸ್ಟಿಗೆ ಎಕ್ಸೆಪ್ಟ್ ಮಾಡಿಲ್ಲ. ಕ್ಯಾನ್ಸಲ್ ಮಾಡೋಣ. ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ಫ್ಯೂಚರ್ ಬಂದಿದೆ ಅಂತ ಹೇಳಿದ್ದೀನಿ.
November star 365 days 200.00. Purchase request sent. Pending 3 of 29. Selected star 365 days 200.00. Purchase request sent. Pending 3 of 29. Selected.
Okay.
Selected. Cancel button.
ಹಾಂ, ನೋಡಿ, ಸೆಲೆಕ್ಟೆಡ್ ಕ್ಯಾನ್ಸಲ್, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಈಗ ಕ್ಯಾನ್ಸಲ್ ಆಗಿಬಿಡುತ್ತೆ ಅದು.
Cancel purchase request. No thanks button. Cancel request button. No thanks. The payment link you shared will no longer work. You will still be able to purchase the item using an alternate payment method or create a new link.
ಮತ್ತು ನಾವು ಈ ಲಿಂಕ್ ಮತ್ತೆ ಒಂದು ನಮಗೆ ಆ ಲಿಂಕ್ ಅವ್ರಿಗೇನು ಶೇರ್ ಮಾಡಿರ್ತೀವಲ್ಲ ಸ್ನೇಹಿತರೆ, ಅದು ವರ್ಕ್ ಆಗೋದಿಲ್ಲ. ಮತ್ತೆ ಅವ್ರಿಗೆ ನಾವು ಕ್ಯಾನ್ಸಲ್ ಮಾಡಿರೋದ್ರಿಂದ ಅದು ವರ್ಕ್ ಆಗೋದಿಲ್ಲ. ಮತ್ತೆ ಕ್ರಿಯೇಟ್ ಮಾಡಿ ಮತ್ತೆ ಅವ್ರಿಗೆ ಲಿಂಕನ್ನು ಶೇರ್ ಮಾಡಬೇಕು ಇಲ್ಲಿ.
No thanks. The payment link you shared will no longer work. You will still be able to purchase the item using an alternate payment method or create a new link. No thanks button.
No thanks.
Cancel request button.
Cancel request. ನಾನು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಈಗ. ನಿಮಗೆ ಈ ಫ್ಯೂಚರ್ ಗೊತ್ತಾಗಲಿ ಅಂತ ತೋರಿಸಿದ್ದು ನಾನು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಈಗ.
Canceling. Play Store.
Okay, ನೋಡಿ ಸ್ನೇಹಿತರೆ, ಕ್ಯಾನ್ಸಲ್ ಆಯಿತು.
Purchase cancelled.
Purchase cancelled. ಇಷ್ಟೇ ಸ್ನೇಹಿತರೆ, ಈ ಒಂದು ಫ್ಯೂಚರ್ ಬಗ್ಗೆ ಇರೋದು. ಇಷ್ಟೇ ಈ ಒಂದು ಫ್ಯೂಚರ್ ಬಗ್ಗೆ ಇರೋದು. Play Store ಅವರು ಎಲ್ಲ ಫ್ಯೂಚರ್ಗಳು ಇನ್ನೂ ತರ್ತಾರೆ. ಈ ವಿಡಿಯೋದೊಂದಿಗೆ ನಾನು ಈ ಫ್ಯೂಚರ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.
Auto TTS 300.00 April 25th, 2024. Refunded 22 of 38.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.